ಹಾಯ್ ಹೆಲೋ ಫ್ರೆಂಡ್ಸ್ ವೆರಿ ಗುಡ್ ಮಾರ್ನಿಂಗ್ ವೆಲ್ಕಮ್ ಟು ಚಾನಲ್ ಇವತ್ತಿನ ವಿಡಿಯೋ ನಾನೇನು ಅಂತಂದರೆ ಏನು ಮಾಡಿದೀನಿ ಅಂತಂದರೆ ಜಿ ಕೆ ವಿ ಕೆ ಪಾರ್ಕ್ ಹೋಗಿದ್ದೀನಿ ಅದು ಹೆಬ್ಬಾಳ ಹತ್ರ ಇರುವಂಥ ಅದು ಸಮೀಪದಲ್ಲೇ ಇರೋವಂಥ ಪಾರ್ಕು ಸ್ವಲ್ಪ ನಾವು ನೆಲ್ಮಂಗಲ್ದಿಂದ ನಾನು ಬಸ್ಸಲ್ಲೇ ಹೋಗಬೇಕು ಅನ್ನೋ ಡಿಸೈಡ್ ಮಾಡಿ ನನ್ನ ಮಗ ನಾನು ಇಬ್ಬರು ಹೋಗಿದ್ವಿ ನನ್ನ ಮಗಳಿಗೆ ಕರ್ಕೊಂಡು ಹೋಗೋಕ್ಕಾಗಲಿಲ್ಲ ಬಟ್ ರಚಾ ಕೊಟ್ಟಿದ್ರು ಸ್ಯಾಟರ್ಡೆ ಆದರೂ ಹೋಗೋಕ್ಕಾಗಲಿಲ್ಲ ಸರಿ ಅಂತೇಳಿ ಅಲ್ಲಿ ಪಾರ್ಕ್ ಎಂಟ್ರೆನ್ಸ್ ಹತ್ರ ಬಂದ್ವಿ ಸ್ವಲ್ಪ ದೂರ ನಡ್ಕೊಂಡು ಹೋಗ್ತಿದ್ದಂಗೆ ಅಲ್ಲೇ ಫ್ರೀ ಬಸ್ ಬಿಟ್ಟಿದ್ದಾರೆ ಕ್ಯಾಂಪಸ್ ಕಡೆಯಿಂದನೇ ಸರಿ ಅಂತ ಆ ಬಸ್ ಹತ್ತಿದ್ವಿ ಅಲ್ಲಿಂದ ಎಂಟ್ರಿ ಸ್ವಲ್ಪ ಬಿಟ್ಟರು ಎಂಟ್ರಿ ಫೀಸ್ ಎಲ್ಲ ಏನು ತಗೊಂಡಿಲ್ಲ ನಮಗೆ ನಮಗೆ ಎಂಟ್ರಿ ಫೀಸ್ ಇರುತ್ತೆ ಅಂತ ಒಂದು ಅಂದ್ಕೊಂಡು ಹೋಗಿದ್ದೆ ಸರಿ ಅಂತೇಳಿ ಒಳಗಡೆ ಬಂದ್ವಿ ಅದೇ ಬಸ್ಸಲ್ಲಿ ಟ್ರಾವೆಲ್ ಮಾಡ್ಕೊಂಡು ಬಂದಿದ್ದು ಅದಾದಮೇಲೆ ಎಂಟ್ರಿಯಲ್ಲೇ ಈ ಥರ ಜನಗಳನ್ನ ಫಸ್ಟ್ ಟೈಮ್ ನಾನು ಈ ಥರ ಇಷ್ಟು ಕ್ರೌಡು ನೋಡಿದ್ದು ಇನ್ನೇನು ಮುಗಿತಾ ಇದ್ದೆ ಲಾಸ್ಟ್ ನಾವು ಸಿಕ್ಸ್ಟೀನ್ತ್ ಹೋಗಿದ್ವಿ ಸೆವೆಂಟೀನ್ತೇ ಎಂಡಾಗಿತ್ತು ಇದು ಫುಲ್ಲು ಫುಲ್ಲು ಕ್ರೌಡ್ ಇತ್ತು ನೋಡ್ತಾ ಇದ್ದೀರಲ್ಲ ಯಾವ್ಯಾವ ಥರ ತಳಿಗಳಿರೋ ಅಂತಹ ಹಸುಗಳೇ ಆಗಲಿ ಆಂಧ್ರ ಸ್ಟೈಲು ಮತ್ತು ಪುಟ್ ಪುಟಾಣಿ ಹಸುಗಳು ಎಷ್ಟೊಂದು ಥರಗಳ ಹಸುಗಳಿದೆ ನೋಡ್ತಾ ಇದ್ದೀರಲ್ಲ ಹರಿಯಾಣ ಹಸು ಇರಬೇಕಿದು ಹರಿಯಾಣ ಅಂತ ಇತ್ತು ಹೆಸರಿದು ಮತ್ತೆ ಇದ್ರೂ ಕರುಗಳು ಕೂಡ ಇತ್ತು ನನ್ನ ಮಗ ಅಂತೂ ತುಂಬ ನೋಡಿ ಖುಷಿ ಬೀಳ್ತಾ ಇದ್ದ ಅವನಿಗೆ ಈ ಥರ ಎಲ್ಲ ನೋಡೋದು ಅಂತಂದ್ರೆ ಎಲ್ಲ ಇಷ್ಟ ನನ್ನ ಮಗಳಿಗೆ ಏನಿದ್ರು ಅವಳಿಗೆ ಗಿಡಗಳು ಆ ಥರ ಇಷ್ಟ ನಿಹಲ್ ಇಷ್ಟ ಆಯ್ತಾ ನಿನಗೆ ಎಷ್ಟಿಷ್ಟ ಆಯಿತು ಮೂರ್ ಇಷ್ಟ ಆಯ್ತಾ ಉದ್ದವಾಗಿ ದಪ್ಪನಾಗಿತ್ತು ನೋಡಿ ಇದು ಎಮ್ಮೆ ತುಂಬಾ ಚೆನ್ನಾಗಿತ್ತು ಬಾಫ್ ಕಟ್ ಮಾಡ್ಬಿಟ್ಟಿದ್ರು ಕೂದಲು ಕೂದಲು ಕೂಡ ಎಷ್ಟು ಚೆನ್ನಾಗಿತ್ತು ಅಂತೀರಾ ಇದು ಬಾಹುಬಲಿ ಬಂದಿತ್ತು ಅಂತಾರಲ್ವಾ ಆತರ ಹಸು ಅಂತ ಹೇಳ್ತ ಮಾತಾಡ್ಕೊಂತ ಇದ್ರು ಸೊ ಅದೊಂದು ಇದು ಗೂಳಿ ಒಂದಿತ್ತು ತುಂಬಾ ಚೆನ್ನಾಗಿ ನನಗಂತೂ ಫಾರ್ ದ ಫಸ್ಟ್ ಟೈಮ್ ಇದು ನನ್ನ ಕೃಷಿ ಮೇಳಕ್ಕೆ ಹೋಗಿದ್ದು ಹ್ಮ್ ನಾನು ನೀನು ಹೋಗಿದ್ವಲ್ಲ ಇವತ್ತು ಅದೇನೆ ಫಾರ್ ದ ಫಸ್ಟ್ ಟೈಮ್ ಹೋಗಿರೋದ್ರಿಂದ ಒಂಥರ ತುಂಬಾ ಖುಷಿ ಅನಿಸ್ತು ಇದೆಲ್ಲ ನಾನು ನೋಡೇ ಇಲ್ಲ ಈ ತರ ಹಸುಗಳು ನಾವ್ ಯಾವಾಗ್ಲೂ ಮಾಮೂಲಿ ನೋಡಿಲ್ಲ ಕಂದ ಇವಾಗೇ ನೋಡ್ತಾ ಇರೋದು ಸೀಮೆ ಹಸು ನೋಡಿದ್ದೆ ಮಾಮೂಲಿ ಇದು ಸಂತೋಷ ಅವರು ತೋರಿಸ್ತಾ ಇದ್ರಲ್ವ ಹಳ್ಳಿ ಕಾರ ಅದೊಂದು ನೋಡಿದೆ ರಿಯಲ್ ಆಗಲ್ಲ ಅದನ್ನು ಮಾಮೂಲಿ ಥರ ನೋಡಿದೆ ಇದನ್ನು ಅವರು ಖುಷಿಯಿಂದ ನನ್ನ ಮಗನ ಎತ್ಕೊಂಡು ಅದೊಂದು ಇದು ಹಳ್ಳಿ ಕಾರಲ್ಲೇ ಬೇರೆ ಥರ ಕಪ್ಪು ಕಲರ್ ಇರೋವಂಥ ಹೋರಿ ಇರಬೇಕದು ಅದೊಂದು ಆಯಿತು ಅಲ್ಲಿಂದ ಕೋಳಿಗಳು ಫಾರ್ಮಿಗೆ ಬಂದಿದ್ವಿ ಅದು ವಿಡಿಯೋ ತಿಕ್ಕೊಂಡಿಲ್ಲ ಅನ್ಸುತ್ತೆ ನಾನು ಸಾರಿ ಅದಾದಮೇಲೆ ಈ ಕಡೆ ಟ್ಯಾಕ್ಟರ್ಗೆ ನಾವು ಹಿಂದೆಗಡೆ ಫಿಟ್ ಮಾಡ್ತೀವಲ್ವ ಅದೊಂದಿತ್ತು ಅದು ನನ್ನ ಮಗ ನೋಡಿ ತುಂಬ ಖುಷಿ ಬಿದ್ದು ಅದ್ರ ಮೇಲೆ ಹತ್ತೋದೆಲ್ಲ ಮಾಡ್ತಾ ಇದ್ದ ನೋಡ್ತಾ ಇದ್ದೀರಲ್ಲ ಅದರಲ್ಲೂ ನನ್ನ ಮಗನ್ನು ಕರ್ಕೊಂಡೋಗಿ ನಾನು ಸಖತ್ ಓಡಾಡಂಗಾಯ್ತು ಅವ್ನಿಗೆ ಅದ್ ನೋಡೋದು ಇದು ನೋಡೋದು ಎಲ್ಲ ಹೊಸ ಹೊಸ ಥರದಿತ್ತಲ್ಲ ಅದೊಂದು ತುಂಬ ಖುಷಿ ಆಗ್ತಾಯಿತ್ತು ಮತ್ತು ಮತ್ತೆ ಮತ್ತು ಮತ್ತೆ ಆಡಿಟೋರಿಯಂ ಇತ್ತು ಒಂದು ಮೀಟಿಂಗ್ ತರ ಒಂದು ಸನ್ಮಾನ ಕೂಡ ಮಾಡ್ತಾ ಇದ್ರು ಖುಷಿ ಬಗ್ಗೆನೇನೆ ಅದೊಂದು ತೋರಿಸ್ತಾ ಇದ್ರು ಅಲ್ಲಿಂದ ಬಂದರೆ ಮುಂದಕ್ಕೆ ಜೇನುಳು ಸಾಕಾಣಿಕೆ ಅಕ್ಕ ಅಕ್ಕ ಮತ್ತೆ ಗೊಬ್ಬ ಭಾಗಲು ತೆಗೋ ಜೇನುಗಳ ಸಾಕಾಣಿಕೆ ಇದೊಂದು ವಿಡಿಯೋ ತೆಕ್ಕೊಂಡೆ ಅದೊಂದು ಅದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಇತ್ತು ಅದು ಸ್ವಲ್ಪ ಕ್ರೌಡ್ ಜಾಸ್ತಿ ಇರೋದ್ರಿಂದ ಒಂದೊಂದು ಮಾತು ಕೇಳಿಸ್ತಾ ಇರಲಿಲ್ಲ ಸೊ ಅದಕ್ಕೆ ಅದು ನನ್ನ ಅವ್ರಿಗೆ ಎಕ್ಸ್ಪ್ಲನೇಷನ್ ನಿಮ್ಗೆ ಹಾಕಿಲ್ಲ ಇದು ರಾಣಿ ಜೇನು ಮತ್ತು ಇನ್ನೊಂದು ಹೆಸ್ರುಗಳು ಯಾವುದೋ ಒಂದು ಎರಡು ಮೂರು ಹೆಸರು ಹೇಳಿದ್ರು ಅದೆಲ್ಲದ್ರೇಟ್ ಜೇನುಗಳು ಇದು ಅಂತೇಳಿ ಹೇಳಿದ್ರು ಅದಾದಮೇಲೆ ನಾವು ಕೃಷಿ ಮಾಡೋ ಜಾಗದಲ್ಲೇ ಹೇಗೆ ಜೇನನ್ನ ಬೆಳೆಯೋದು ಬಾಕ್ಸಿಗೆ ಕೂತ್ಕೊಳ್ಳಿತಾರಲ್ವ ಆ ಥರ ಎಲ್ಲ ಕೂಡ ನೋಡಿಸ್ತಾ ಇದ್ರು ಅದ್ರ ಬಗ್ಗೆ ಇಂಟ್ರೆಸ್ಟ್ ಇರೋರಿಗೆಲ್ಲ ತುಂಬ ಇಷ್ಟ ಆಗುತ್ತೆ ನನಗೆ ಜೇನು ತುಪ್ಪತಿ ಅಂದರೆ ಇಷ್ಟು ಇಷ್ಟ ಜೇನು ಸಾಕಾಣಿಕೆ ಸ್ವಲ್ಪ ಭಯ ಓಕೆ ಅದಾದ್ಮೇಲೆ ನೋಡ್ತಾ ಇದ್ರಲ್ಲ ಸಾಕಷ್ಟು ನಮಗೆ ಎಷ್ಟು ನೋಡೋಕೆ ಸಾಧ್ಯನೋ ಕಣ್ಣು ತುಂಬ ನೋಡೋ ಅಂಥದ್ದಿತ್ತು ಆದರೆ ಒಂದೇ ದಿನದಲ್ಲಿ ನೋಡೋಕ್ಕಾಗಲ್ಲ ಎಷ್ಟೊಂದು ಜನ ಕೂಡ ರಿಪೀಟೆಡ್ ಬಂದು ನೋಡೋವಂಥವ್ರು ಇದ್ದರು ನಾವು ಹಿಂಗೆ ನಡ್ಕೊಂಡು ಹೋಗ್ಬೇಕಾದ್ರೆ ಎಕ್ಸಿಟ್ ಹತ್ರ ಹೋಗ್ಬೇಕಾದ್ರೆ ಹೇಳ್ತಾಯಿದ್ರು ಇವತ್ತು ಈ ಸೆಕ್ಷನ್ ನೋಡಿದ್ದೀವಿ ನಾಳೆ ಬಂದು ಈ ಸೆಕ್ಷನ್ ನೋಡೋಣ ಅಂತ ಹೇಳ್ತಾಯಿದ್ರು ಅದು ಇನ್ನೊಂದು ಏನಂದರೆ ಇಲ್ಲಿ ಎಂಟ್ರಿ ಫೀಸ್ ಇಲ್ವಲ್ಲ ಅದೊಂದು ತುಂಬ ಖುಷಿ ಎಂಟ್ರಿ ಫೀಸ್ ಇದ್ಬಿಟ್ರಂತೂ ಎಷ್ಟು ಜನ ಲಕ್ಷಾಂತರ ಜನ ಬರ್ತಾರೆ ಅಷ್ಟು ಜನಕ್ಕೂ ಅದೊಂದು ಪ್ಲಸ್ ಪಾಯಿಂಟ್ ಅಷ್ಟೇ ನನಗೆ ಫಿಫ್ಟಿ ರುಪೀಸ್ ಎಂಟ್ರಿ ಫೀಸ್ ಇಲ್ಲ ಅನ್ನೋದು ಅದಾದಮೇಲೆ ಪಕ್ಕದಲ್ಲೇ ಜೇನ್ಸ್ ಸಾಕಾಣಿಕೆ ಇನ್ನೇ ಜೇನು ತುಪ್ಪ ಕೂಡ ಮಾಡ್ತಾಯಿದ್ರು ಅದು ಕೂಡ ತಗೊಳೋರು ಯಾರಾದರೂ ಇದ್ರೆ ತೊಗೋಬೋದಾಗಿತ್ತು ನಾನು ಕೂಡ ನೋಡೋಷ್ಟು ನೋಡಿದೆ ನನ್ನ ಮಗ ಏನು ಈ ಕಡೆ ಹುಳ ಬಿಟ್ಟು ಕದ್ಲಿತನ ಇಲ್ವಾ ಅಂತ ಈ ಕಡೆ ಬಂದು ನನ್ನ ಜೊತೆ ಬಂದುಬಿಟ್ಟ ಇಲ್ಲೇನು ಅಂತಂದರೆ ವಜ್ರ ಮಹೋತ್ಸವ ಅರವತ್ತನೇ ವರ್ಷದಿದ್ದು ವಜ್ರ ಮಹೋತ್ಸವ ಮಾಡ್ತಾ ಇರೋದು ಇವರು ಅದೊಂದಿತ್ತು ಅದಾಗಿದ ತಕ್ಷಣ ಸುತ್ತಮುತ್ತಲ ಬಾಳೆ ಗಿಡ ಎಲ್ಲ ನೋಡಿದ್ವಿ ಏಲಕ್ಕಿ ಬಾಳೆಹಣ್ಣು ಪಚ್ಬಾಳೆ ಎಲ್ಲ ಟ್ವೆಂಟಿ ಟ್ವೆಂಟಿ ಫೈವ್ ಇತ್ತು ಅದಾದಮೇಲೆ ಹೊಟ್ಟೆ ಸ್ವಲ್ಪ ಹಸಿತಾ ಆಲ್ರೆಡಿ ನಾನು ಊಟಕ್ಕೆ ಬಂದಾಗ ನಾಲ್ಕು ಮುಕ್ಕಾಲು ನಾಲ್ಕೂವರೆ ಅಂದ್ಕೊತೀನಿ ಐವತ್ತು ರೂಪಾಯಿ ಟಿಕೆಟ್ ತೊಗೊಂಡು ಬಂದ್ವಿ ಒಳಗಡೆ ನನ್ನ ಮಗ ಸ್ವೀಟ್ ಕಾರ್ನ್ ಬೇಕು ಅಂತೇಳಿದ್ದು ಅವ್ನು ಸ್ವೀಟ್ ಕಾರ್ನ್ ತೆಗೊಟ್ಟಿದ್ದೆ ಊಟಕ್ಕೆ ಏನೇ ಅಂದರೆ ಮುದ್ದೆ ಮೊಳಕೆ ಕಟ್ಟಿ ಸಾರು ಅನ್ನ ಸಾಂಬಾರು ಮೊಸರನ್ನ ಉಪ್ಪಿನಕಾಯಿ ಉಪ್ಪು ಮತ್ತು ಜಾಂಗೀರಿ ಇಟ್ಟಿದ್ದರು ಎಷ್ಟು ಮತ್ತು ಕೋಸಿನ ಪಲ್ಯ ನಾನು ಥೈರಾಯ್ಡ್ ಇರೋದರಿಂದ ಕೋಸಿನ ಪಲ್ಯ ನಾನು ತಿನ್ನಲಿಲ್ಲ ಬೇಡ ಅನ್ನೋಷ್ ಅವ್ರು ಇಟ್ಬಿಟ್ರು ಅದೊಂದು ವೇಸ್ಟ್ ಆಯ್ತಲ್ಲ ಅನ್ನೋದೊಂದು ಬೇಜಾರಾಯಿತು ಅಷ್ಟೆ ಅದು ಬಿಟ್ಟರೆ ಇನ್ನೇನಿಲ್ಲ ಐವತ್ತು ರೂಪಾಯಿಗೆ ಅವ್ರು ಇಡೋವಂಥ ಊಟ ತುಂಬ ಅಭೃಷ್ಟನ್ನ ಭೋಜನ ಇದ್ದಂಗೆ ಅಂದರೆ ಅಲ್ಲಿ ಹಸ್ಕೊಂಡಿರೋ ಎಷ್ಟೋ ಜನ ಇರ್ತಾರೆ ಬೇಕು ಅಂದರೂ ಕೇಳಿ ಇಡ್ಸ್ಕೊಬೋದು ಬೇಕಾದ್ರೆ ಆ ಥರ ಇತ್ತು ಅದಾದಮೇಲೆ ನಾನು ಇಷ್ಟು ಸ್ವೀಟ್ ಮೆಮೊರಿ ಇದ್ದೀನಿ ನಿಮ್ಮ ಜೊತೆ ಥ್ಯಾಂಕ್ ಯು ಫಾರ್ ವಾಚಿಂಗ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ ಅಂತ ಕೇಳ್ಕೊತೀನಿ ನಮಸ್ತೆ ಹಾಯ್ ಎಲ್ಲ ಫ್ರೆಂಡ್ಸ್ ವೆರಿ ಗುಡ್ ಮಾರ್ನಿಂಗ್ ವೆಲ್ಕಮ್ ಟು ಚಾನಲ್ ಇವತ್ತಿನ ವಿಡಿಯೋ ನಾನೇನು ಅಂತಂದರೆ ಏನು ಮಾಡಿದೀನಿ ಅಂತಂದ್ರೆ ಜಿ ಕೆ ವಿ ಕೆ ಪಾರ್ಕ್ ಹೋಗಿದ್ದೀನಿ ಅದು ಹೆಬ್ಬಾಳ ಹತ್ರ ಇರುವಂತ ಅದ್ರ ಸಮೀಪದಲ್ಲೇ ಇರುವಂಥ ಪಾರ್ಕ್ ಸ್ವಲ್ಪ ನಾವು ನೆಲಮಂಗಲದಿಂದ ನಾನು ಬಸ್ಸಲ್ಲೇ ಹೋಗಬೇಕು ಅನ್ನೋ ಡಿಸೈಡ್ ಮಾಡಿ ನನ್ನ ಮಗ ನಾನು ಇಬ್ರು ಹೋಗಿದ್ವಿ ನನ್ನ ಮಗಳ ಕರ್ಕೊಂಡು ಆಗ್ಲಿಲ್ಲ ಬಟ್ ರಜಾ ಕೊಟ್ಟಿದ್ರು ಸ್ಯಾಟರ್ಡೆ ಆದರೂ ಹೋಗೋಕ್ಕಾಗಲಿಲ್ಲ ಸರಿ ಅಂತೇಳಿ ಅಲ್ಲಿ ಪಾರ್ಕ್ ಎಂಟ್ರೆನ್ಸ್ ಹತ್ರ ಬಂದ್ವಿ ಸ್ವಲ್ಪ ದೂರ ನಡ್ಕೊಂಡು ಹೋಗ್ತಿದ್ದಂಗೆ ಅಲ್ಲೇ ಫ್ರೀ ಬಸ್ ಬಿಟ್ಟಿದ್ದಾರೆ ಕ್ಯಾಂಪಸ್ ಕಡೆಯಿಂದನೇ ಸರಿ ಅಂತ ಆ ಬಸ್ ಹತ್ತಿದ್ವಿ ಅಲ್ಲಿಂದ ಎಂಟ್ರಿವರೆಗೂ ಸ್ವಲ್ಪ ಬಿಟ್ಟರು ಎಂಟ್ರಿ ಫೀಸ್ ಎಲ್ಲ ಏನು ತೊಗೊಂಡಿಲ್ಲ ನಮಗೆ ನಮಗೆ ಎಂಟ್ರಿ ಫೀಸ್ ಇರುತ್ತೆ ಅಂತ ಒಂದು ಅಂದ್ಕೊಂಡು ಹೋಗಿದ್ದೆ ಸರಿ ಅಂತೇಳಿ ಒಳಗಡೆ ಬಂದ್ವಿ ಅದೇ ಬಸ್ಸಲ್ಲಿ ಟ್ರಾವೆಲ್ ಮಾಡ್ಕೊಂಬಂದಿದ್ದು ಅದಾದಮೇಲೆ ಎಂಟ್ರೀಲ್ಲೇನೆ ಈ ಥರ ಜನಗಳನ್ನ ಫಸ್ಟ್ ಟೈಮ್ ನಾನು ಈ ಥರ ಇಷ್ಟು ಕ್ರೌಡು ನೋಡಿದ್ದು ಇನ್ನೇನು ಮುಗಿತಾ ಇದ್ದೆ ಲಾಸ್ಟ್ ನಾವು ಸಿಕ್ಸ್ಟೀನ್ತ್ ಹೋಗಿದ್ವಿ ಸೆವೆಂಟೀನ್ತೇ ಎಂಡಾಗಿತ್ತು ಇದು ಫುಲ್ಲು ಫುಲ್ಲು ಕ್ರೌಡ್ ಇತ್ತು ನೋಡ್ತಾ ಇದ್ದೀರಲ್ಲ ಯಾವ್ಯಾವ ಥರ ತಳಿಗಳಿರೋ ಅಂತಹ ಹಸುಗಳೇ ಆಗಲಿ ಆಂಧ್ರ ಸ್ಟೈಲು ಮತ್ತು ಪುಟ್ ಪುಟಾಣಿ ಹಸುಗಳು ಎಷ್ಟೊಂದು ಥರಗಳು ಹಸುಗಳಿದೆ ನೋಡ್ತಾ ಇದ್ದೀರಲ್ಲ ಹರಿಯಾಣ ಹಸು ಇರ್ಬೇಕಿದು ಹರಿಯಾಣ ಅಂತ ಇತ್ತು ಹೆಸರುದು ಮತ್ತೆ ಇದ್ರೂ ಕರುಗಳು ಕೂಡ ಇತ್ತು ನನ್ನ ಮಗ ಅಂತೂ ತುಂಬ ನೋಡಿ ಖುಷಿ ಬೀಳ್ತಾ ಇದ್ದ ಅವನಿಗೆ ಈ ಥರ ಎಲ್ಲ ನೋಡೋದು ಅಂತಂದ್ರೆ ಎಲ್ಲ ಇಷ್ಟ ನನ್ನ ಮಗಳು ಏನಿದ್ರು ಅವಳಿಗೆ ಗಿಡಗಳು ಆ ಥರ ಇಷ್ಟ ನಿಹಾಲ್ ಇಷ್ಟ ಆಯ್ತಾ ನಿನಗೆ ಎಷ್ಟಿಷ್ಟ ಆಯಿತು ಮೂರ್ ಇಷ್ಟ ಆಯ್ತಾ ನೋಡಿ ತರ ತುಂಬಾ ಚೆನ್ನಾಗಿತ್ತು ಉದ್ವಾಗಿ ದಪ್ಪನಾಗಿತ್ತು ಮತ್ತೆ ನೋಡಿ ಇದು ಎಮ್ಮೆ ಚೆನ್ನಾಗಿತ್ತು ಬಾಫ್ ಕಟ್ ಮಾಡ್ಬಿಟ್ಟಿದ್ರು ಕೂದ್ಲು ಕೂದಲು ಕೂಡ ಎಷ್ಟ್ ಚೆನ್ನಾಗಿತ್ತು ಅಂತೀರಾ ಇದು ಬಾಹುಬಲಿ ಬಂದಿತ್ತು ಅಂತಂತಾರಲ್ವಾ ಅಲ್ವಾ ಆ ತರ ಹಸು ಅಂತ ಹೇಳ್ತೀವಿ ಮಾತಾಡ್ಕೊಂತ ಇದ್ರು ಸೊ ಅದೊಂದು ಇದು ಗೂಳಿ ತರದೊಂದಿತ್ತು ತುಂಬಾ ಚೆನ್ನಾಗಿ ನನಗಂತೂ ಫಸ್ಟ್ ಟೈಮ್ ಇದು ನಾನು ಕೃಷಿ ಮೇಳಕ್ಕೆ ಹೋಗಿದ್ದು ಹ್ಮ್ ನಾನು ನೀನು ಹೋಗಿದ್ವಲ್ಲ ಇವತ್ತು ಅದೇನೆ ಫಾರ್ ದ ಫಸ್ಟ್ ಟೈಮ್ ಹೋಗಿರೋದ್ರಿಂದ ಒಂಥರಾ ತುಂಬಾ ಖುಷಿ ಅನಿಸ್ತು ಇದೆಲ್ಲ ನಾನು ನೋಡೇ ಇಲ್ಲ ಈ ತರ ಹಸುಗಳು ನಾವ್ ಯಾವಾಗಲೂ ಮಾಮೂಲಿ ನೋಡಿದೀವಿ ನಾನ್ ನೋಡಿಲ್ಲ ಕಂದ ಇವಾಗೇ ನೋಡ್ತಾ ಇರೋದು ಸೀಮೆ ಹಸು ನೋಡಿದೆ ಮಾಮೂಲಿ ಇದು ವರ್ತೂರ್ ಸಂತೋಷ್ ಸಂತೋಷ ತೋರಿಸ್ತಾ ಇದ್ರಲ್ವಾ ಹಳ್ಳಿಕಾರ್ ಅದನ್ನ ನೋಡಿದೆ ರಿಯಲ್ ಆಗಲ್ಲ ಅದೂನು ಮಾಮೂಲಿ ತರ ನೋಡಿದೆ ಇದನ್ನ ಅವರು ಖುಷಿಯಿಂದ ನನ್ನ ಮಗನ ಎತ್ಕೊಂಡು ಅದೊಂದು ಇದು ಹಳ್ಳಿ ಕಾರಲ್ಲೇ ಬೇರೆ ಥರ ಕಪ್ಪು ಕಲರ್ ಇರುವಂಥ ಹೋರಿ ಇರಬೇಕದು ಅದೊಂದಾಯಿತು ಅಲ್ಲಿಂದ ಕೋಳಿಗಳು ಫಾರ್ಮಿಗೆ ಬಂದಿದ್ವಿ ಅದು ವಿಡಿಯೋ ತೆಕ್ಕೊಂಡಿಲ್ಲ ಅನ್ಸುತ್ತೆ ನಾನು ಸಾರಿ ಅದಾದ್ಮೇಲೆ ಈ ಕಡೆ ಟ್ಯಾಕ್ಟರ್ಗೆ ನಾವು ಹಿಂದೆಗಡೆ ಫಿಟ್ ಮಾಡ್ತೀವಲ್ವ ಅದೊಂದಿತ್ತು ಅದು ನನ್ನ ಮಗ ನೋಡಿ ತುಂಬ ಖುಷಿ ಬಿದ್ದು ಅದ್ರ ಮೇಲೆ ಹತ್ತೋದೆಲ್ಲ ಮಾಡ್ತಾ ಇದ್ದ ನೋಡ್ತಾ ಇದ್ದೀರಲ್ಲ ಅದರಲ್ಲೂ ಈ ನನ್ನ ಕರ್ಕೊಂಡು ಕರ್ಕೊಂಡೋಗಿ ನಾನು ಸಖತ್ ಓಾಡಂಗ ಆಯ್ತು ಅವನಿಗೆ ಅದ್ ನೋಡೋದು ಇದು ನೋಡೋದು ಎಲ್ಲ ಹೊಸ ಹೊಸ ಥರದ್ದಿತ್ತಲ್ಲ ಅದೊಂದು ತುಂಬಾ ಖುಷಿ ಆಗ್ತಾಯಿತ್ತು ಮತ್ತು ಮತ್ತೆ ಮತ್ತು ಮತ್ತೆ ಆಡಿಶನ್ ಆಡಿಟೋರಿಯಂ ಇತ್ತು ಒಂದು ಮೀಟಿಂಗ್ ತರ ಒಂದು ಸನ್ಮಾನ ಕೂಡ ಮಾಡ್ತಾ ಇದ್ರು ಕೃಷಿ ಬಗ್ಗೆ ಅದೊಂದು ತೋರಿಸ್ತಾ ಇದ್ರು ಅಲ್ಲಿಂದ ಬಂದ್ರೆ ಮುಂದಕ್ಕೆ ಜೇನುಳು ಸಾಕಾಣಿಕೆ ಅಕ್ಕ ಅಕ್ಕ ಮತ್ತೆ ಬಾಕ ತೆಗಿಯೋ ಜೇನುನ ಸಾಕಾಣಿಕೆದೊಂದು ವಿಡಿಯೋ ತೆಕ್ಕೊಂಡೆ ಅದೊಂದು ಅದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಇತ್ತು ಅದು ಸ್ವಲ್ಪ ಕ್ರೌಡ್ ಜಾಸ್ತಿ ಇರೋದ್ರಿಂದ ಒಂದೊಂದು ಮಾತು ಕೇಳಿಸ್ತಾ ಇರಲಿಲ್ಲ ಸೊ ಅದಕ್ಕೆ ಅದು ನನ್ನ ವೀಡಿಯೋ ಎಕ್ಸ್ಪ್ಲನೇಷನ್ ನಿಮ್ಗೆ ಹಾಕಿಲ್ಲ ಇದು ರಾಣಿ ಜೇನು ಮತ್ತು ಇನ್ನೊಂದು ಹೆಸ್ರುಗಳು ಯಾವುದೇ ಒಂದು ಎರಡು ಮೂರು ಹೆಸರು ಹೇಳಿದ್ರು ಅದೆಲ್ಲ ಜೇನುಗಳು ಇದು ಅಂತೇಳಿ ಹೇಳಿದ್ರು ಅದಾದಮೇಲೆ ನಾವು ಕೃಷಿ ಮಾಡೋ ಜಾಗದಲ್ಲೇ ಹೇಗೆ ಜೇನ ಬೆಳೆಯೋದು ಬಾಕ್ಸಿಂಗ್ ಕೊಟ್ಟು ಕುಳಿತಾರಲ್ವ ಆ ಥರ ಎಲ್ಲ ಕೂಡ ನೋಡಿಸ್ತಾಯಿದ್ರು ಅದ್ರ ಬಗ್ಗೆ ಇಂಟ್ರೆಸ್ಟ್ ಇರೋರಿಗೆಲ್ಲ ತುಂಬ ಇಷ್ಟ ಆಗುತ್ತೆ ನನಗೆ ಜೇನು ತಿನ್ನೋದು ಇನ್ನೋದು ಅಂದ್ರಷ್ಟು ಇಷ್ಟ ಜೇನು ಸಾಕಾಣಿಕೆ ಸ್ವಲ್ಪ ಭಯ ಓಕೆ ಅದಾದಮೇಲೆ ನೋಡ್ತಾ ಇದ್ರಲ್ಲ ಸಾಕಷ್ಟು ನಮಗೆ ಎಷ್ಟು ನೋಡೋಕೆ ಸಾಧ್ಯನೋ ಕಣ್ತುಂಬ ತುಂಬ ನೋಡುವಂಥದ್ದಿತ್ತು ಆದರೆ ಒಂದೇ ದಿನದಲ್ಲಿ ನೋಡೋಕ್ಕಾಗಲ್ಲ ಎಷ್ಟೊಂದು ಜನ ಕೂಡ ರಿಪೀಟೆಡ್ ಬಂದು ನೋಡೋವಂಥವ್ರ ಇದ್ದರು ನಾನು ಹಿಂಗೆ ನಡ್ಕೊಂಡು ಹೋಗಬೇಕಾದ್ರೆ ಎಕ್ಸಿಟ್ ಹತ್ರ ಹೋಗ್ಬೇಕಾದ್ರೆ ಹೇಳ್ತಾಯಿದ್ರು ಇವತ್ತು ಈ ಸೆಕ್ಷನ್ ನೋಡಿದ್ದೀವಿ ನಾಳೆ ಬಂದು ಈ ಸೆಕ್ಷನ್ ನೋಡೋಣ ಅಂತ ಹೇಳ್ತಾಯಿದ್ರು ಅದು ಇನ್ನೊಂದು ಏನಂದರೆ ಇಲ್ಲಿ ಎಂಟ್ರಿ ಫೀಸ್ ಇಲ್ವಲ್ಲ ಅದೊಂದು ತುಂಬ ಖುಷಿ ಎಂಟ್ರಿ ಫೀಸ್ ಇದ್ಬಿಟ್ರಂತೂ ಎಷ್ಟು ಜನ ಲಕ್ಷಾಂತರ ಜನ ಬರ್ತಾರೆ ಅಷ್ಟು ಜನಕ್ಕೂ ಅದೊಂದು ಪ್ಲಸ್ ಪಾಯಿಂಟ್ ಅಷ್ಟೇ ಫಿಫ್ಟಿ ರುಪೀಸ್ ಎಂಟ್ರಿ ಫೀಸ್ ಇಲ್ಲ ಅನ್ನೋದು ಅದಾದ್ಮೇಲೆ ಪಕ್ಕದಲ್ಲೇ ಜೇನು ಸಾಕಾಣಿಕೆ ಇನ್ನೇ ಜೇನು ತುಪ್ಪ ಕೂಡ ಮಾಡ್ತಾಯಿದ್ರು ಅದು ಕೂಡ ತಗೊಳೋರು ಯಾರದ್ರು ಇದ್ರೆ ತಗೋಬೋದಾಗಿತ್ತು ನಾನು ಕೂಡ ನೋಡುವಷ್ಟು ನೋಡ್ದೆ ನನ್ನ ಮಗ ಏನು ಈ ಕಡೆ ಹುಳ ಬಿಟ್ಟು ಕದ್ಲತ್ತಾನೆ ಇಲ್ವಾ ಅಂತ ಈ ಕಡೆ ಬಂದರೆ ಅಲ್ಲಿ ನಂಜಿ ಬಂದುಬಿಟ್ಟ ಇಲ್ಲೇನು ಅಂತಂದರೆ ವಜ್ರ ಮಹೋತ್ಸವ ಅರವತ್ತನೇ ವರ್ಷದಿದ್ದು ವಜ್ರ ಮಹೋತ್ಸವ ಮಾಡ್ತಾ ಇರೋದು ಇವರು ಅದೊಂದಿತ್ತು ಅದಾಗಿದ ತಕ್ಷಣ ಸುತ್ತಮುತ್ತಲ ಬಾಳೆ ಗಿಡ ಎಲ್ಲ ನೋಡಿದ್ವಿ ಏಲಕ್ಕಿ ಬಾಳೆಹಣ್ಣು ಪಚ್ಚಬಾಳೆ ಎಲ್ಲನೂ ಟ್ವೆಂಟಿ ಟ್ವೆಂಟಿ ಫೈವ್ ಇತ್ತು ಅದಾದಮೇಲೆ ಹೊಟ್ಟೆ ಸ್ವಲ್ಪ ಹಸಿತಾ ಆಲ್ರೆಡಿ ನಾನು ಊಟಕ್ಕೆ ಬಂದಾಗ ನಾಲ್ಕು ಮುಕ್ಕಾಲು ನಾಲ್ಕೂವರೆ ಅಂದ್ಕೊತೀನಿ ಐವತ್ತು ರೂಪಾಯಿ ಟಿಕೆಟ್ ತೊಗೊಂಡು ಬಂದ್ವಿ ಒಳಗಡೆ ನನ್ನ ಮಗ ಸ್ವೀಟ್ ಕಾರ್ನ್ ಬೇಕು ಅಂತೇಳಿದ ಅವ್ನು ಸ್ವೀಟ್ ಕಾರ್ನ್ ತೆಗೊಟ್ಟಿದ್ದೆ ಊಟಕ್ಕೆ ಏನೇನಿತ್ತು ಅಂದರೆ ಮುದ್ದೆ ಮೊಳಕೆ ಕಟ್ಟಿ ಸಾರು ಅನ್ನ ಸಾಂಬಾರು ಮೊಸರನ್ನ ಉಪ್ಪಿನಕಾಯಿ ಉಪ್ಪು ಮತ್ತು ಜಾಂಗೀರಿ ಇಟ್ಟಿದ್ದರು ಎಷ್ಟು ಮತ್ತು ಕೋಸಿನ ಪಲ್ಯ ನಾನು ಇರೋದರಿಂದ ಕೋಸಿನ ಪಲ್ಯ ನಾನು ತಿನ್ನಲಿಲ್ಲ ಬೇಡ ಅವ್ರು ಇಟ್ಬಿಟ್ರು ಅದೊಂದು ವೇಸ್ಟ್ ಆಯ್ತಲ್ಲ ಅನ್ನೋದೊಂದು ಬೇಜಾರು ಅಷ್ಟೇ ಅದು ಬಿಟ್ಟರೆ ಇನ್ನೇನಿಲ್ಲ ಐವತ್ತು ರೂಪಾಯಿಗೆ ಅವ್ರು ಇಡೋವಂಥ ಊಟ ತುಂಬ ಅಭೃಷ್ಟನ್ನ ಭೋಜನ ಇದ್ದಂಗೆ ಅಂದರೆ ಅಲ್ಲಿ ಹಸ್ಕೊಂಡಿರೋ ಎಷ್ಟೋ ಜನ ಇರ್ತಾರೆ ಬೇಕು ಅಂದರೂ ಕೇಳಿ ಇಡ್ಸ್ಕೊಬೋದು ಬೇಕಾದರೆ ಆ ಥರ ಇತ್ತು ಅದಾದಮೇಲೆ ನಾನು ಇಷ್ಟು ಸ್ವೀಟ್ ಮೆಮೊರಿ ಹೆಂಚ್ಕೊತಾಯಿದ್ದೀನಿ ನಿಮ್ಮ ಜೊತೆ ಥ್ಯಾಂಕ್ ಯು ಫಾರ್ ವಾಚಿಂಗ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ ಅಂತ ಕೇಳ್ಕೊತೀನಿ ನಮಸ್ತೆ